ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ನಾಲ್ಕು ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಎರಡು ಸ್ಪೆಸಿಫಿಕ್ ಸೆಕ್ಟರ್ಗೆ ಸಂಬಂಧಪಟ್ಟಂತ ನ್ಯೂಸ್ಗಳಾದ್ರೆ ಇನ್ನೆರಡು ಸ್ಪೆಸಿಫಿಕ್ ಕಂಪನಿಗಳಿಗೆ ಸಂಬಂಧಪಟ್ಟಂತ ನ್ಯೂಸ್ಗಳಾಗಿರುತ್ತೆ. ಸೊ ನೋಡೋಣ, ಎಲ್ಲ ನ್ಯೂಸ್ಗಳನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ನಾವು ಒಂದೊಂದಾಗಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಯಾವುದೇ ಇಂಡಿವಿಜುವಲ್ ಸ್ಟಾಕ್ ಅನ್ನು ನಾನು ಕವರ್ ಮಾಡ್ತಿಲ್ಲ. ಸ್ಟಿಲ್ ಸೆಕ್ಟರ್ಗೆ ಸಂಬಂಧಪಟ್ಟಂತ ನ್ಯೂಸ್ ಕವರ್ ಮಾಡ್ತಿರೋದ್ರಿಂದ ಆ ಯಾವುದೇ ಸ್ಟಾಕ್ಗಳನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲನೇ ನ್ಯೂಸ್ ಅನ್ನು ನಾವು ನೋಡಿದರೆ ನೋಡಬಹುದು, India launches first reusable hybrid rocket Rumi 1, new satellites to advance atmospheric research. ಇವತ್ತು ತಮಿಳುನಾಡಿಂದ ಒಂದು ರಾಕೆಟ್ ಉಡಾವಣೆಯಾಗಿದೆ. ಅದನ್ನ ರೀಯೂಸಬಲ್ ಹಾಗೂ ಹೈಬ್ರಿಡ್ ಅಂತ ಹೇಳ್ತಿದ್ದಾರೆ. ಯಾಕೆಂದ್ರೆ ಈ ಹಿಂದೆಲ್ಲ ನಾವು ನೋಡಿದೀವಿ, ರಾಕೆಟ್ ಲಾಂಚ್ ಮಾಡಿದ್ಮೇಲೆ ಅದನ್ನ ರೀಯೂಸ್ ಮಾಡಕ್ ಬರ್ತಾ ಇರ್ಲಿಲ್ಲ. ಒಂದು ಸ್ಪೇಸ್ ಅಲ್ಲೇ ಉಳಿದೋಗ್ತಾ ಇತ್ತು, ಇಲ್ಲ ಸಮುದ್ರಕ್ಕೆ ಕೆಡವುವಂತ ಕೆಲಸ ಮಾಡ್ತಾ ಇದ್ರು. ಆ ನಿಟ್ಟಿನಲ್ಲಿ ಒಂದು ಹೊಸ ಆವಿಷ್ಕಾರ ಅಂತಾನೆ ಹೇಳ್ಬೋದು ರೀಯೂಸಬಲ್ ರಾಕೆಟ್ಸ್ ಅಥವಾ ರಾಕೆಟ್ ಲಾಂಚರ್ಸ್. ಸೊ ನೋಡೋದು, the mission aims to advance atmospheric research and demonstrate flexible, cost effective space access with its innovative hybrid propulsion systems. ಹಾಗೆ ಈ ಪ್ಯಾರಾಗ್ರಾಫ್ ಅನ್ನ ನೀವು ಓದ್ಕೊಳ್ಬಹುದು, ಸಾಕಷ್ಟು ಪಾಯಿಂಟ್ಸ್ ಇದೆ. India has marked a major advancement in space technology with the launch of its first reusable hybrid rocket, Rumi 1. This milestone was achieved as the rocket deployed by Tamil Nadu based startup Space Zone India in partnership with the Martin Group. ತಮಿಳುನಾಡಿನ ಒಂದು ಸ್ಟಾರ್ಟ್ಅಪ್ ಲಾಂಚ್ ಮಾಡಿರುವಂತದ್ದು ಇದು. ಸ್ಪೇಸ್ ಝೋನ್ ಇಂಡಿಯಾ ಅನ್ನುವಂತ ಸ್ಟಾರ್ಟ್ಅಪ್ ಮಾರ್ಟಿನ್ ಗ್ರೂಪ್ ಜೊತೆ ಪಾರ್ಟ್ನರ್ಶಿಪ್ ಅನ್ನು ಮಾಡಿಕೊಂಡು ಲಾಂಚ್ ಮಾಡಿರುವಂತದ್ದು. Successfully took off from Thiruvidandhai in Chennai using mobile launcher, showcasing its flexibility. Mobile launcher ಅನ್ನು ಬಳಸ್ಕೊಂಡು ಲಾಂಚ್ ಮಾಡಿದ್ದಾರೆ. ಇದು ತುಂಬಾನೇ ಇಂಪಾರ್ಟೆಂಟ್, ಯಾಕಂದ್ರೆ ಸುಮಾರು ಸಲ ರಾಕೆಟ್ಗಳು ಉಡಾವಣೆ ಆಗೋದು ಸ್ಪೇಸ್ ಸೆಂಟರ್ ಗಳಿಂದ. ಮೊಬೈಲ್ ಲಾಂಚರ್ ಅಂದ್ರೆ ಇದನ್ನ ಎಲ್ಲಿಗೆ ಬೇಕಾದ್ರೂ ತಗೊಂಡೋಗಿ ನಿಲ್ಲಿಸ್ಕೊಂಡು ಲಾಂಚ್ ಮಾಡಬಹುದು. ಆ ರೀತಿಯಾಗಿರುತ್ತೆ. ಆ ನಿಟ್ಟಿನಲ್ಲೂ ಕೂಡ ತುಂಬಾನೇ ಅಡ್ವಾನ್ಸ್ಡ್ ಬೆಳವಣಿಗೆ ಅಂತಾನೆ ಹೇಳ್ಬೋದು ಇದನ್ನ ಸ್ಯಾಟಲೈಟ್ ಲಾಂಚ್ ವಿಚಾರದಲ್ಲಿ. ಸೊ ಈ ಆರ್ಟಿಕಲ್ ಅಲ್ಲಿ ಈ ಲಾಂಚರ್ ಬಗ್ಗೆ ಸಾಕಷ್ಟು ವಿಚಾರವನ್ನ ಕೊಟ್ಟಿದ್ದಾರೆ. ಒಂದ್ಸಲ ಬೇಕಿದ್ರೆ ವಿಡಿಯೋನ ಪಾಸ್ ಮಾಡಿ ಓದ್ಕೊಳ್ಬಹುದು, ನಮಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗ್ಬೋದು ಕೂಡ. ಹಾಗೆ ನಿಮ್ಗೆ ಗೊತ್ತಿದೆ, ಈ ರೀತಿ ಯಾವುದೇ ಒಂದು ಲಾಂಚ್ ಆದಾಗ ಅದಕ್ಕೆ ಸಂಬಂಧಪಟ್ಟಂತ ಷೇರುಗಳು ಕೂಡ ಇರ್ತವೆ, ಒಂದಲ್ಲ ಒಂದು. ಅದು ಡೈರೆಕ್ಟ್ಲಿ ಆಗ್ಬೋದು ಅಥವಾ ಇಂಡೈರೆಕ್ಟ್ಲಿ ಲಿಂಕ್ಡ್ ಆಗಿರುವಂತ ಕಂಪನಿಗಳಿರ್ತವೆ. ಅವುಗಳನ್ನ ನೀವು ಬೇಕಿದ್ರೆ ಕಾನ್ಸಂಟ್ರೇಟ್ ಮಾಡ್ಬೋದು. ನಾನು ಈ ಹಿಂದೆ ಸ್ಪೇಸ್ಗೆ ಸಂಬಂಧಪಟ್ಟಂತ ಸ್ಟಾಕ್ಗಳನ್ನೇ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಎಸ್ಪೆಷಲಿ ಲಾಸ್ಟ್ ಟೈಮ್ ಚಂದ್ರಯಾನ 3 ಟೈಮಲ್ಲಿ ಈ ಸ್ಟಾಕ್ಗಳ ಬಗ್ಗೆ ತಿಳಿಸ್ಕೊಟ್ಟಿದೆ, ಸ್ಪೇಸ್ ಸ್ಟಾಕ್ಗಳ ಬಗ್ಗೆ. ಆ ವಿಡಿಯೋ ನೋಡಿರೋರಿಗೆ ಈಗಾಗಲೇ ಗೊತ್ತಿರುತ್ತೆ ಯಾವೆಲ್ಲ ಷೇರುಗಳು ಈ ಸೆಕ್ಟರ್ಲಿ ಕೆಲಸ ಮಾಡ್ತವೆ ಅಂತ. ಒಂದ್ಸಲ ಬೇಕಿದ್ರೆ ಚಾನಲ್ ಅಲ್ಲಿ ಸರ್ಚ್ ಮಾಡಬಹುದು, ನಿಮ್ಗೆ ಆ ವಿಡಿಯೋ ಸಿಕ್ಕರೆ ಒಂದ್ಸಲ ನೋಡಬಹುದು ಕೂಡ. ನಂತರ ನಾವು ಎರಡನೇ ನ್ಯೂಸ್ಗೆ ಬರೋದಾದ್ರೆ ಅದು ಡಿಫೆನ್ಸ್ಗೆ ಸಂಬಂಧಪಟ್ಟಂತ ನ್ಯೂಸ್. ಈಗಾಗಲೇ ಮೊನ್ನೆ ವಿಡಿಯೋದಲ್ಲೇ ನಾನು ತಿಳಿಸ್ಕೊಟ್ಟಿದ್ದೆ, ನೆಕ್ಸ್ಟ್ 3-4 ಡೇಸ್ ಡಿಫೆನ್ಸ್ ಸಂಬಂಧಪಟ್ಟಂತೆ ಸಾಕಷ್ಟು ಸುದ್ದಿಗಳು ಬರ್ತವೆ. ಡಿಫೆನ್ಸ್ ಷೇರುಗಳನ್ನು ಅಬ್ಸರ್ವ್ ಮಾಡಬಹುದು, ಜೊತೆಗೆ ಸುದ್ದಿಗಳನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಪಡಬಹುದು ಅಂತ. ಯಾಕಂದ್ರೆ ನಮ್ಮ ಡಿಫೆನ್ಸ್ ಮಿನಿಸ್ಟರ್ ರಾಜನಾಥ್ ಸಿಂಗ್ ಅವರು ಅಮೆರಿಕ ಪ್ರವಾಸ ಹೋಗಿದ್ದಾರೆ, 4 ದಿನಗಳ ಪ್ರವಾಸ. ಅಲ್ಲಿ ಸಾಕಷ್ಟು ಒಪ್ಪಂದಗಳಿಗೆ ಕೂಡ ಸಹಿ ಆಗ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಸಾಕಷ್ಟು ನ್ಯೂಸ್ಗಳು ಬರ್ತಾ ಇರ್ತವೆ. ಇವತ್ತು ಬಂದಿರುವಂತಹ ಒಂದು ನ್ಯೂಸ್ ನೋಡಬಹುದು. "India keen on more American tie-ups in defence space, says Rajnath Singh." ಇದನ್ನ ಅವರು ಹೇಳಿರೋದು American industry leaders at round table in Washington DC. So American industry leaders ಜೊತೆಗಿನ ಮೀಟಿಂಗ್ ಅಲ್ಲಿ ಈ ಮಾತನ್ನ ಹೇಳಿದ್ದಾರೆ. ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ ಇದ್ರ ಬಗ್ಗೆ ಮೆನ್ಷನ್ ಮಾಡಿದ್ದೆ, ಯಾವ್ಯಾವ ಮೀಟಿಂಗ್ ಅನ್ನ ಅಟೆಂಡ್ ಮಾಡ್ತಾರೆ ಇವರು ಅಂತ. ಅದರಲ್ಲೂ ಕೂಡ ಇತ್ತು ಈ ರೌಂಡ್ ಟೇಬಲ್ ಮೀಟಿಂಗ್. ನೋಡಬಹುದು, "The interaction organised by the US India Strategic Partnership Forum was attended by a large number of US defence and technology companies." ಹಲವು ಡಿಫೆನ್ಸ್ಗೆ ಸಂಬಂಧಪಟ್ಟಂತ ಹಾಗೂ ಎಸ್ಪೆಷಲಿ ಡಿಫೆನ್ಸ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂತಹ ಕಂಪನಿಗಳಲ್ಲಿ ಭಾಗವಹಿಸಿದವೆ, where Rajnath Singh pitched India's investment climate and welcomed greater collaboration with American manufacturers. ಅಂದ್ರೆ ಓಪನ್ ಆಗಿ ಅವರು welcome ಮಾಡಿದ್ದಾರೆ ಅಮೆರಿಕನ್ ಮ್ಯಾನುಫ್ಯಾಕ್ಚರರ್ಸ್ ನ. ಬನ್ನಿ, ನಮ್ಮಲ್ಲಿ ಇನ್ವೆಸ್ಟ್ ಮಾಡಿ, ನಮ್ಮ ಕಂಪನಿಗಳ ಜೊತೆ ಒಪ್ಪಂದವನ್ನ ಮಾಡ್ಕೊಳ್ಳಿ, ಅದಕ್ಕಾಗಿ ನಾವು ಬೇಕಾದಂತಹ ಫೆಸಿಲಿಟೀಸ್ ಒದಗಿಸ್ತೀವಿ ಅಂತ. A skilled labour base, robust pro FDI, pro business ecosystem and a large domestic market were among the primary factors emphasised by the defence minister at the round table. ನಮ್ಮಲ್ಲಿರುವಂತಹ ಎಲ್ಲ ಅವಕಾಶವನ್ನು ಕೂಡ ಅಥವಾ ಆ ಅವಕಾಶಗಳೇನು ಅನ್ನೋದನ್ನ ತಿಳಿಸುವಂತ ಪ್ರಯತ್ನ ಮಾಡಿದ್ದಾರೆ ರೌಂಡ್ ಟೇಬಲ್ ಮೀಟಿಂಗ್ ಅಲ್ಲಿ. ಸೊ ಈಗ ನೋಡಬಹುದು, Rajnath Singh added that India is looking forward to working with US companies for capability building in the defence space with a focus on technology and industrial partnership. ನಮ್ಮ ಟೈಸ್ ಅನ್ನ ಉತ್ತಮಗೊಳಿಸಲಿಕ್ಕೆ ಈ ಸೆಕ್ಟರ್ ಅಲ್ಲಿ ನಾವು ಫೋಕಸ್ ಮಾಡ್ತಿದೀವಿ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಇದಕ್ಕೆ ಮುಂಚೆ ಈಗಾಗಲೇ ಒಂದು ಮೀಟಿಂಗ್ ಅನ್ನು ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ನೋಡಬಹುದು, "Earlier, Rajnath Singh discussed ongoing defence projects between India and US with Jake Sullivan, National Security Adviser." ಹಾಗೆ ಜಿಯೋಪೊಲಿಟಿಕಲ್ ಸಿಚುಯೇಷನ್ ಬಗ್ಗೆ ಕೂಡ ಇವರು ಆ ಮೀಟಿಂಗ್ ಅಲ್ಲಿ ಡಿಸ್ಕಸ್ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಹಾಗೆ ಎಕ್ಸ್ ಪ್ಲಾಟ್ಫಾರ್ಮ್ ಅಲ್ಲಿ ಇದ್ರ ಬಗ್ಗೆ ಮಾಹಿತಿಯನ್ನು ಕೂಡ ರಾಜನಾಥ್ ಸಿಂಗ್ ಅವರು ಹಂಚಿಕೊಂಡಿದ್ದಾರೆ. "Fruitful interaction with leading US defense companies at the round table, and he has invited them to work with Indian partners to accelerate Make in India program in achieving self-reliance in defense production." So Atmanirbhar Bharat ಯೋಜನೆಯ ಸಕ್ಸಸ್ಗೆ ಬನ್ನಿ, ಇಲ್ಲಿ ಇನ್ವೆಸ್ಟ್ ಮಾಡಿ, ಇಲ್ಲಿ ಉತ್ಪಾದನೆ ಮಾಡಿ ಅಂತ welcome ಕೂಡ ಮಾಡಿದ್ದಾರೆ ಇಂಡಸ್ಟ್ರೀಸ್ ನ. ಹಾಗೆ ಎರಡು ಕೀ ಒಪ್ಪಂದಗಳಿಗೂ ಕೂಡ ಈಗಾಗಲೇ ಸಹಿ ಹಾಕಿದ್ದಾರೆ ಅನ್ನುವಂತ ನ್ಯೂಸ್ ಇದೆ. ನೋಡಬಹುದು, "Both countries have signed two key pacts, one called the Security Supply Arrangements and the other one being an agreement for positioning Indian officers at key US commands." Indian officers ಅನ್ನ US commands ಅಲ್ಲಿ ಟ್ರೈನ್ ಮಾಡೋ ಬಗ್ಗೆ ಕೂಡ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ಎರಡು ಒಪ್ಪಂದಗಳಿಗೆ ಈಗಾಗಲೇ ಸಹಿ ಆಗಿದೆ ಅಂತ ಹೇಳ್ತಿದ್ದಾರೆ, ನೋಡಬಹುದು. ಹಾಗೆ ನಮ್ಮ ಡಿಫೆನ್ಸ್ ಪ್ರೊಡಕ್ಷನ್ ಬಗ್ಗೆ ಏನೋ ಹಲವು ವಿಚಾರಗಳನ್ನ ಅವರು ಇಂಡಸ್ಟ್ರಿಯಲಿಸ್ಟ್ ಜೊತೆ ಹಂಚ್ಕೊಂಡಿದ್ದಾರೆ. ಅದನ್ನ ಬೇಕಿದ್ರೆ ವಿಡಿಯೋ ಪಾಸ್ ಮಾಡಿ ಓದ್ಕೊಳ್ಬಹುದು. ಓವರ್ ಆಲ್ ಇನ್ನು 2-3 ದಿನ ಡಿಫೆನ್ಸ್ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಪ್ಡೇಟ್ಗಳು ಬರ್ತಿರ್ತವೆ. ಇದ್ರ ಕಡೆ ನಿಮ್ಮ ಗಮನ ಇರಲಿ. ನಂತರ ಮೂರನೇ ನ್ಯೂಸ್ಗೆ ಬರೋದಾದ್ರೆ, South Asia Growth Invest backed Hero Motors files draft papers for 900 crore IPO. So ನಿಮಗೆ ಶಾಕ್ ಆಗ್ಬೋದು, ಹೀರೋ ಮೋಟಾರ್ಸ್ ಅಂತ ಇದೆಯಲ್ಲಪ್ಪ, ಹೀರೋ ಮೋಟಾರ್ಸ್ ಈಗಾಗಲೇ ಲಿಸ್ಟೆಡ್ ಕಂಪನಿ ಅಂತ. ಇಲ್ಲೂ ಹಂಗೆ ಇದೆ, ನೋಡಬಹುದು, ಹೀರೋ ಮೋಟಾರ್ಸ್ IPO. ಇಲ್ಲಿ ನೋಡಬಹುದು, "The flagship auto components company of the Hero Motors Group, HMC group. ಅಂದ್ರೆ ಇದು ಬೇರೆ ಕಂಪನಿ. 900 ಕೋಟಿ ಫಂಡ್ ರೈಸ್ ಮಾಡೋ ವಿಚಾರವಾಗಿ IPO ತರ್ತಾ ಇದೆ. ಅದರಲ್ಲಿ 500 ಕ್ರೋರ್ ಫ್ರೆಶ್ ಇಶ್ಯೂ ಇರುತ್ತೆ, ಅಂದ್ರೆ ಕಂಪನಿಗೆ ಹೋಗುತ್ತೆ. ಇನ್ನು 400 ಕೋಟಿ OFS ಇರುತ್ತೆ. ಸೊ DRHP ನಿನ್ನೆ ಸಬ್ಮಿಟ್ ಮಾಡಿದ್ದಾರೆ. ಬಹುಶಃ ಇನ್ನೊಂದು ಸ್ವಲ್ಪ ದಿನದಲ್ಲಿ IPO dates ಗಳು ಕೂಡ ಅನೌನ್ಸ್ ಆಗ್ಬೋದು. ಹಾಗೆ ಪ್ರಮೋಟರ್ ನೋಡಬಹುದು, OP Munjal holding will be selling 250 crore worth shares through OFS. ಹಾಗೆ ಅದರ್ ಪ್ರಮೋಟರ್ಸ್ ಕೂಡ ಇದ್ದಾರೆ, ಭಾಗ್ಯೋದಯ ಇನ್ವೆಸ್ಟ್ಮೆಂಟ್ ಹಾಗೆ ಹೀರೋ ಸೈಕಲ್, ಇವರು ಕೂಡ ಒಂದಷ್ಟು ಹೋಲ್ಡಿಂಗ್ ಅನ್ನ ಸೆಲ್ ಮಾಡ್ತಿದ್ದಾರೆ IPO ಮೂಲಕ. ಹಾಗೆ OP Munjal ಅವರ ಹೋಲ್ಡಿಂಗ್ ನೋಡಬಹುದು, 71.5% ಇದೆ. Bhagyoday Investments and Hero Cycles 6.28 and 2.03 holdings ಇದೆ. ಹಾಗೆ South Asia Growth Invest LLC 12.27% holding ಅನ್ನ ಇಟ್ಟಿದ್ದಾರೆ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಡೇಟ್ಸ್ ಅನೌನ್ಸ್ ಆದಾಗ ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ನಂತರ ನಾಲ್ಕನೇ ನ್ಯೂಸ್ಗೆ ನಾವು ಬರೋದಾದ್ರೆ, ಇನ್ನೊಂದು IPO ಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. Rekha Jhunjhunwala backed Bazaar Style Retail files RHP IPO to open on August 30. Bazaar Style ಅಥವಾ ಸ್ಟೈಲ್ ಬಜಾರ್ ಕಂಪನಿ ಕೂಡ IPO ಗೆ RHP file ಮಾಡಿದೆ. ಆಗಸ್ಟ್ 30ಕ್ಕೆ ಓಪನ್ ಆಗುತ್ತೆ ಅನ್ನುವಂತ ಡೇಟ್ ಕೂಡ ಬಂದಿದೆ. ಸೊ ರೇಖಾ ಜುಂಜುನ್ವಾಲಾ ಅವರು ಈ ಕಂಪನಿಯಲ್ಲಿ ಈಗಾಗಲೇ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ದಾರೆ. ಅಂದ್ರೆ ಬಿಫೋರ್ ಲಿಸ್ಟಿಂಗ್ ಇನ್ವೆಸ್ಟ್ಮೆಂಟ್ ಇದು. ಸೊ ಇಲ್ಲಿ ನೋಡಬಹುದು, ಬಜಾರ್ ಸ್ಟೈಲ್ ರಿಟೇಲ್ ಅಥವಾ ಸ್ಟೈಲ್ ಬಜಾರ್. ಹಾಗೆ ಪ್ರೈಸ್ ಬ್ಯಾಂಡ್ ಇನ್ನೂ ಅನೌನ್ಸ್ಮೆಂಟ್ ಆಗಿಲ್ಲ. 27th August price band announce ಆಗುತ್ತೆ. ಹಾಗೆ ನೋಡಬಹುದು, ಇದರಲ್ಲಿ 148 ಕೋಟಿ ಫ್ರೆಶ್ ಇಶ್ಯೂ ಇರುತ್ತೆ. ಹಾಗೆ OFS ಬಂದು 1.7 ಕ್ರೋರ್ ಈಕ್ವಿಟಿ ಶೇರ್ಸ್ ಇರುತ್ತೆ. ಹಾಗೆ ಈ OFS ಮೂಲಕ ರೇಖಾ ಜುಂಜುನ್ವಾಲಾ ಅವರು 27.23 ಲಕ್ಷ ಈಕ್ವಿಟಿ ಶೇರುಗಳನ್ನು ಕೂಡ ಮಾರಾಟ ಮಾಡುವಂತ ನಿರ್ಧಾರವನ್ನು ಮಾಡಿದ್ದಾರೆ ಇದೇ IPO the ಮೂಲಕ. ಅದರ ನಂತರ ಇಂಟೆನ್ಸಿವ್ ಸಾಫ್ಟ್ ಶೇರ್ ಪ್ರೈವೇಟ್ ಲಿಮಿಟೆಡ್ ಕೂಡ 22 ಲಕ್ಷ ಶೇರುಗಳನ್ನು ಸೆಲ್ ಮಾಡ್ತಾರೆ. ಹಾಗೆ ಇಂಟೆನ್ಸಿವ್ ಫೈನಾನ್ಸ್ ಪ್ರೈವೇಟ್ ಲಿಮಿಟೆಡ್ ಕೂಡ 14.87 ಲಕ್ಷ ಷೇರುಗಳನ್ನು ಸೆಲ್ ಮಾಡುವಂತ ನಿರ್ಧಾರವನ್ನು ಮಾಡಿದ್ದಾರೆ IPO ಮೂಲಕ. ಸೊ ಈ company Kolkata based value fashion retailer. So fashion retail business ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಇದನ್ನು ಕೂಡ ಸ್ಟಡಿ ಮಾಡಬಹುದು. ಇನ್ನು ಪ್ರೈಸ್ ಬ್ಯಾಂಡ್ ಅನೌನ್ಸ್ ಆದ್ಮೇಲೆ ನೋಡೋಣ ಇನ್ನು ಡೀಟೇಲ್ ಆಗಿ ಯಾವ ರೀತಿ ಇರುತ್ತೆ ಅಂತ. ಸೊ ಎಸ್ಪೆಷಲಿ ನಿಮ್ಮೆಲ್ಲರ ಗಮನ next 3-4 days defence sector ಕಡೆ ಇರಲಿ, ಯಾವ ರೀತಿಯ ನ್ಯೂಸ್ಗಳು ಬರುತ್ತವೆ ಅಂತ. ಹಾಗೆ ಸ್ಪೇಸ್ ಸೆಕ್ಟರ್ ಕಡೆ ಕೂಡ ಗಮನ ಇಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಈ ಒಳ್ಳೆ ಮೈಲ್ ಸ್ಟೋನ್ಗೆ ಅಂತ ಕೂಡ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.